Praise the Lord. ಪ್ರಿಯರಾದ ದೇವರ ಮಕ್ಕಳೇ, if you want lead happy life, then you should follow four things every day. First one is prayer, ಪ್ರಾರ್ಥನೆ. ಬೆಳಿಗ್ಗೆ ಎದ್ದ ಕೂಡಲೇ ಮೊಬೈಲನ್ನು ಹುಡುಕೋದನ್ನು ಬಿಟ್ಟು ದೇವರ ಸಮ್ಮುಖವನ್ನು ಹುಡುಕಿ ಪ್ರಾರ್ಥನೆ ಮಾಡಿ. ಯಾಕಂದರೆ ಪ್ರಾರ್ಥನೆ ಅನ್ನುವಂಥದ್ದು ದೇವರೊಟ್ಟಿಗಿನ ಸಂಭಾಷಣೆ. ಆ ಪ್ರಾರ್ಥನೆ ನಮ್ಮ ಜೀವಿತಗಳಲ್ಲಿ ಅದ್ಭುತಗಳನ್ನು ಮಾಡುತ್ತೆ, ಆಶ್ಚರ್ಯವಾದ ಕಾರ್ಯಗಳನ್ನು ಮಾಡುತ್ತೆ, ಅಸಾಧ್ಯವಾದದ್ದನ್ನು ಸಾಧ್ಯವಾಗಿಸುತ್ತೆ. Second one is Bible reading. ಪ್ರತಿನಿತ್ಯ ನಾವು ವಾಕ್ಯಗಳನ್ನು ಧ್ಯಾನಿಸಬೇಕು. ಯಾಕೆಂದರೆ ಆತನ ಲೇಖನಗಳು ನಮಗೆ ನಿತ್ಯ ಜೀವವನ್ನು ಉಂಟು ಮಾಡುತ್ತೆ ಅಂತ ದೇವರ ವಾಕ್ಯ ಹೇಳುತ್ತೆ. ಅಷ್ಟೇ ಅಲ್ಲ, ಆತನ ವಾಕ್ಯವನ್ನು ಧ್ಯಾನಿಸೋದ್ರಿಂದ ನಮ್ಮ ಎಲುಬಿಗೆ ಸಾರ, ನಮ್ಮ ದೇಹಕ್ಕೆ ಆರೋಗ್ಯ ಅಂತೇಳಿ ದೇವರ ವಾಕ್ಯ ಹೇಳುತ್ತೆ. ಸೊ ಪ್ರತಿನಿತ್ಯ ಆ ವಚನಗಳನ್ನು ನಾವು ಧ್ಯಾನಿಸುವಾಗ ನಮ್ಮ ಮೈಂಡು ಪೀಸ್ಫುಲ್ ಆಗಿರುತ್ತೆ, ನಮ್ಮ ಒಂದು ಮನಸ್ಸು ಪ್ರಶಾಂತವಾಗಿರುತ್ತೆ. ಥರ್ಡ್ ಒನ್ is ದೇವರ ವಾಕ್ಯವನ್ನು ನಾವು ಕೇಳಬೇಕು. ಅಟ್ಲೀಸ್ಟು ದಿನಕ್ಕೆ ಒಂದು ಮೆಸೇಜ್ ಆದರೂ ದೇವರ ಸಂದೇಶವನ್ನು ನಾವು ಕೇಳೋದ್ರಿಂದ ನಮ್ಮ ಮನಸ್ಸು, ನಮ್ಮ ಆಲೋಚನೆ ಎಲ್ಲವೂ ಕೂಡ ಪ್ರಶಾಂತಗೊಳ್ಳುತ್ತೆ, ಒಂದು ಹೊಸ ಧೈರ್ಯ ನಮಗೆ ಸಿಗುತ್ತೆ. ಸೊ ಆತನ ವಾಕ್ಯಕ್ಕೆ ಮಾತ್ರ ಆ ಶಕ್ತಿ ಇದೆ. ಸೊ ಪ್ರತಿನಿತ್ಯ ಒಂದು ವಾಕ್ಯವನ್ನು ಕೇಳಿ. ಇನ್ನು ನಾಲ್ಕನೇದು, ಆತನ ವಾಕ್ಯಗಳನ್ನು ನಾವು ಕೈಗೊಂಡು ನಡೆಯಬೇಕು. ನಾವು ಓದೋದ್ರಿಂದಾಗಲಿ ಕೇಳೋದ್ರಿಂದಾಗಲಿ ಪ್ರಯೋಜನ ಇಲ್ಲ. ಯಾವಾಗ ಅವುಗಳನ್ನು ಕೈಗೊಂಡು ನಡೀತೇವೋ ಆಗಲೇ ನಮ್ಮ ಜೀವಿತಗಳಲ್ಲಿ ಕಾರ್ಯಗಳಾಗುತ್ತೆ. ಜ್ಞಾನೋಕ್ತಿಯಲ್ಲಿ ದೇವರ ವಾಕ್ಯ ಹೇಳುತ್ತೆ, ನಾಲ್ಕನೇ ಅಧ್ಯಾಯದ ನಾಲ್ಕನೇ ವಚನದ ಮೂರನೇ ಸಾಲಿನಲ್ಲಿ, ನನ್ನ ಆಜ್ಞೆಗಳನ್ನು ಕೈಗೊಂಡು ಸುಖವಾಗಿ ಬಾಳು ಅಂಥೇಳಿ. ಅಂದರೆ ನಾವು ಸುಖವಾಗಿ ಬಾಳಬೇಕು ಅಂದರೆ ಓದೋದ್ರಿಂದಾಗಲಿ ಕೇಳೋದ್ರಿಂದಾಗಲಿ ಸಾಧ್ಯ ಇಲ್ಲ. ಅವುಗಳನ್ನು ಕೈಗೊಂಡು ನಡೆಯೋದ್ರಿಂದಲೇ ನಮ್ಮ ಜೀವಿತ ಸುಖಕರವಾಗಿ ಮಾರ್ಪಡುತ್ತೆ. ಸೊ ಇಷ್ಟು ವಿಷಯಗಳನ್ನು ನೀವು ಎವ್ರಿ ಡೇ ಫಾಲೋ ಮಾಡಿ, ನಿಮ್ಮ ಬದುಕಿನಲ್ಲಿ ದೇವರು ದೊಡ್ಡ ಆಶೀರ್ವಾದದ ಮಳೆಯನ್ನೇ ಸುರಿಸ್ತಾನೆ. God bless you.